info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಆದೇಶವನ್ನು, ಜ್ಞಾಪನಾ ಪತ್ರವನ್ನು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಅವರು ಹೊರಡಿಸಿದ್ದಾರೆ. ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದೇನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಕ್ಕೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ, ಇದು ಇಂಪಾರ್ಟೆಂಟ್ ಇದೆ, ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕ ಅತಿಥಿ ಶಿಕ್ಷಕರ ನೇಮಕ ಮಾಡುವ ಕುರಿತು. ಅಂದರೆ ಎರಡನೇ ಹಂತದಲ್ಲಿ ಹೆಚ್ಚುವರಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ತಾರೆ. ಈಗ ಮೊದಲನೇ ಹಂತದಲ್ಲಿ ಅತಿಥಿ ಶಿಕ್ಷಕರ ನೇಮಕ ಆಗಿದೆ. ಈ ಪ್ರೆಸೆಂಟ್ಲಿ ಎರಡನೇ ಹಂತದಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡುವ ಕುರಿತು ಅನ್ನುವಂಥ ಒಂದು ವಿಷಯದ ವಿಷಯವನ್ನು ಇಟ್ಕೊಂಡು ಎಲ್ಲ ಡಿ ಡಿ ಪಿ ಆಫೀಸು ಮತ್ತು ಬಿ ಒ ಆಫೀಸಿಗೆ ಲೆಟ್ರನ್ನ ಹಾಕ್ತಾರೆ. ಆ ಲೆಟ್ರಲ್ಲಿ ಏನಿದೆ ಅಂತಂದರೆ, ಮುಖ್ಯವಾಗಿ ನಾವು ನೋಡ್ತಾ ಬರೋದು ಏನು ಅಂತಂದರೆ, ಕೆಲವೊಂದಿಷ್ಟು ಕಡೆ ಏನಾಗಿದೆ ಅಂತಂದರೆ, ಈಗ ವರ್ಗಾವಣೆ ಆಗಿರೋದ್ರಿಂದ, ಓಕೆ, ವರ್ಗಾವಣೆ ಆಗಿರೋದ್ರಿಂದ ಕೆಲವೊಂದಿಷ್ಟು ಕಡೆ ಏನಾಗಿದೆ, ಹೆಚ್ಚುವರಿ ಹುದ್ದೆಗಳು ಕ್ರಿಯೇಟ್ ಆಗಿದೆ. ಕೆಲವೊಂದಿಷ್ಟು ಕಡೆ ಹುದ್ದೆಗಳ ಸಂಖ್ಯೆ ಕಡಿಮೆ ಆಗಿದೆ. ಹೀಗಾಗಿ ಕೆಲವೊಂದು ವರ್ಗಾವಣೆ ಪ್ರಕ್ರಿಯೆ ನಂತರ ಹುದ್ದೆಗಳು ತೆರವಾಗಿದ್ದು, ಹೆಚ್ಚುವರಿ ಅತಿಥಿ ಹು ಏನು ಹುದ್ದೆಗಳನ್ನು ಹಂಚಿಕೆ ಮಾಡುವ ಉಲ್ಲೇಖ ಸ್ವೀಕರಿಸಲಾಗುತ್ತೆ. ಅಂದರೆ ಎಲ್ಲಿ ಟ್ರಾನ್ಸ್ಫರ್ ಆದ ತಕ್ಷಣ ಕೆಲವೊಂದಿಷ್ಟು ತಾಲೂಕುಗಳಲ್ಲಿ ಮತ್ತು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಹುದ್ದೆಗಳು ಖಾಲಿಯಾಗಿರೋದ್ರಿಂದ ಅಲ್ಲಿ ಖಾಯಂ ಶಿಕ್ಷಕರ ನೇಮಕಾತಿ ಆಗಬೇಕಾಗುತ್ತೆ. ಈ ಖಾಯಂ ಶಿಕ್ಷಕರ ನೇಮಕಾತಿ ಆಗಬೇಕಾಗಿತ್ತು ಅಂದರೆ ಸರ್ಕಾರ ಮತ್ತು G P S T ಆರು, P S primary school teachers ಅದನ್ನು ನೇಮಕಾತಿ ಪ್ರಕ್ರಿಯೆ ಮಾಡಬೇಕಾಗುತ್ತೆ. ಅದು ಈ ಪ್ರೆಸೆಂಟ್ಲಿ ಸಾಧ್ಯ ಇಲ್ಲ. ಪ್ರೆಸೆಂಟ್ಲಿ ಆ ಹುದ್ದೆಗಳು ಖಾಲಿಯಾಗಿ ಇಟ್ಕೊಂಡ್ರೂ ಸಹಿತ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿ ಇನ್ನೇನಾಗುತ್ತೆ, ಕಲಿಕೆಯಲ್ಲಿ ಹಿಂದುಳಿತಾರೆ. ಹೀಗಾಗಿ ಅವ್ರೇನು ಮಾಡಿದ್ದಾರೆ ಅಂತಂದರೆ, ಸರ್ಕಾರದವರು ಎಲ್ಲೆಲ್ಲಿ ಖಾಲಿ ಅನಿಸಿದಂಥ ಹುದ್ದೆಗಳು ಆ ತಾಲೂಕಿಗೆ ಸಂಬಂಧಪಟ್ಟಂಥ ಜಿಲ್ಲಾ ಉಪನಿರ್ದೇಶಕರು ಮತ್ತು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಸೂಚನೆಯನ್ನು ನೀಡಿದೆ. ಹೀಗಾಗಿ ನೀವೇನು ಮಾಡಿ, ನಿಮ್ಮ ತಾಲೂಕು ಅಥವಾ ನಿಮ್ಮ ಸ್ಥಳೀಯವಾಗಿ ಎಲ್ಲೆಲ್ಲಿ ನಿಯರೆಸ್ಟ್ ಬಿ ಒ ಆಫೀಸಿಗೆ ಹೋಗಿ ಅಲ್ಲಿ ಕೇಳಿ, ಯಾವ್ಯಾವ ಶಾಲೆಯಲ್ಲಿ ಹುದ್ದೆಗಳು ಖಾಲಿ ಇದಾವೆ ಅಂತ ಕೇಳಿಕೊಂಡು, ನೀವು ಯಾರ್ಯಾರು ಇನ್ನೂ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಬೇಕಂತ ಅನಿಸಿಕೆ ಇದ್ದವರು ನೀವೇನು ಮಾಡ್ಬೋದು, ಇನ್ನೂ ಮುಂದೆ ಸುಮಾರು ಒಂದು ಐದು ತಿಂಗಳ ಇದೆ, ಅಂದರೆ ನವಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ, ಮಾರ್ಚ್ವರೆಗೂ ಸುಮಾರು ಐದು ತಿಂಗಳ ಏನಿದೆ, ಅತಿಥಿ ಶಿಕ್ಷಕರಾಗಿ ನೀವೇನು ಮಾಡ್ಬೋದು, ಕೆಲಸವನ್ನು ಮಾಡ್ಬೋದಾಗಿದೆ. ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದ್ದವರು ನೀವೆಲ್ಲ ಏನು ಮಾಡಿರಿ, ಇಂಟ್ರೆಸ್ಟ್ ಇದ್ದವರು ಅಲ್ಲಿ ಕ ಬಿ ಒ ಆಫೀಸಿಗೆ ಪ್ರೆಸೆಂಟ್ಲಿ ಕನೆಕ್ಟ್ ಆಗಿ ಗೊತ್ತಾಗುತ್ತೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ. Okay, thank you.